ಬೆಳವಡಿ ಮಲ್ಲಮ್ಮ ಮತ್ತು ಶಿವಾಜಿ ನಡುವೆ ನಡೆದ ಯುದ್ಧ.
ಐತಿಹಾಸಿಕ ಕಥೆಗಳನ್ನು ಕೇಳಲು ಇವತ್ತೇ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಬೆಳವಡಿ ಮಲ್ಲಮ್ಮ, ಬೆಳಗಾವಿ ಜಿಲ್ಲೆಯ ಬೆಳವಡಿ ಸಂಸ್ಥಾನದ ಧೀರ ರಾಣಿ, ತನ್ನ ಶೌರ್ಯ ಮತ್ತು ನಾಯಕತ್ವದಿಂದ ಇತಿಹಾಸದಲ್ಲಿ ಅಮರಳಾದಳು. ಆಧುನಿಕ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಗೋವಾವನ್ನು ನಿಯಂತ್ರಿಸಿದ ಸೋಧೆ ಸಾಮ್ರಾಜ್ಯದ ರಾಜ ಮಧುಲಿಂಗ ನಾಯಕನ ಪುತ್ರಿಯಾಗಿದ್ದ ಮಲ್ಲಮ್ಮ ಬೆಳವಡಿ ಸಂಸ್ಥಾನದ ರಾಜ ಈಶ್ವರಪ್ರಭುವನ್ನು ವಿವಾಹವಾದಳು. ಅವರ ಆಡಳಿತದಲ್ಲಿ ಬೆಳವಡಿ ಸಂಸ್ಥಾನವು ಸಮೃದ್ಧಿ ಮತ್ತು ಶಾಂತಿಯ ಕೇಂದ್ರವಾಗಿತ್ತು. ಶಿವಾಜಿ ಮಹಾರಾಜರು ದಕ್ಷಿಣ ಭಾರತದ ತಮ್ಮ ವಿಸ್ತರಣಾ ಯತ್ನದಲ್ಲಿ ಬೆಳವಡಿ ರಾಜ್ಯದತ್ತ ಗಮನಹರಿಸಿದರು. 1678ರಲ್ಲಿ ಅವರ ಸೈನ್ಯ ಬೆಳವಡಿಯ ಸಮೀಪದ ಯಡವಾಡ ಗ್ರಾಮದಲ್ಲಿ ಶಿಬಿರ ಹೂಡಿತು. ಅಲ್ಲಿ ಮರಾಠ ಸೈನಿಕರು ಸ್ಥಳೀಯ ಹಾಲು ಮಾರಾಟಗಾರರಿಂದ ಹಸುಗಳನ್ನು ವಶಪಡಿಸಿಕೊಂಡಿದ್ದು, ಈ ಘಟನೆಯು ಸ್ಥಳೀಯರಲ್ಲಿ ಆಕ್ರೋಶವನ್ನು ಉಂಟುಮಾಡಿತು. ಗ್ರಾಮಸ್ಥರು ಈ ವಿಷಯವನ್ನು ರಾಜ ಈಶ್ವರಪ್ರಭುವಿಗೆ ವರದಿ ಮಾಡಿದರು. ಅವರು ಶಾಂತಿಯುತ ಪರಿಹಾರವನ್ನು ಹುಡುಕಿದರು. ಆದರೆ ಮರಾಠ ಪಡೆಗಳ ಪ್ರತಿರೋಧದಿಂದ ಉದ್ವಿಗ್ನತೆ ಹೆಚ್ಚಿತು. ಈ ಸಂದರ್ಭದಲ್ಲಿ ಮಲ್ಲಮ್ಮ ತನ್ನ 2000 ಮಹಿಳಾ ಸೈನಿಕರು ಮತ್ತು 3000 ಮಹಿಳಾ ಅಂಗರಕ್ಷಕರನ್ನು ಮುನ್ನಡೆಸಿ ಜೈ ವೀರಭದ್ರ ಎಂಬ ಘೋಷಣೆಗಳೊಂದಿಗೆ ಮರಾಠ ಸೈನ್ಯದ ಮೇಲೆ ದಾಳಿ ನಡೆಸಿದಳು. ಆಕೆಯ ತ್ವರಿತ ಮತ್ತು ಲೆಕ್ಕಾಚಾರದ ದಾಳಿಯು ಮರಾಠ ಸೈನ್ಯಕ್ಕೆ ಭಾರೀ ನಷ್ಟವನ್ನುಂಟು ಮಾಡಿತು. ಅವರು ದನಗಳನ್ನು ಹಿಂತಿರುಗಿಸಬೇಕಾಯಿತು. ಈ ಸೋಲು ಶಿವಾಜಿ ಮಹಾರಾಜರನ್ನು ಕೆರಳಿಸಿತು. ಅವರು ಇದನ್ನು ಅವಮಾನವೆಂದು ಪರಿಗಣಿಸಿ, ಬೆಳವಡಿ ಸೈನ್ಯವನ್ನು ಸವಾಲು ಮಾಡಲು ಜನರಲ್ ದಾದಾಜಿಯ ನೇತೃತ್ವದಲ್ಲಿ ದೊಡ್ಡ ಸೈನ್ಯವನ್ನು ಕಳುಹಿಸಿದರು. ಯುದ್ಧದ ಸಮಯದಲ್ಲಿ ಮರಾಠ ಸೇನಾಧಿಪತಿಯೊಬ್ಬರು ಈಶ್ವರಪ್ರಭುವನ್ನು ಹಿಂದಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದರು. ಇದರಿಂದಾಗಿ ಅವರು ಕುದುರೆಯಿಂದ ಕೆಳಗೆ ಬಿದ್ದರು. ಅಂತಿಮವಾಗಿ 15 ದಿನಗಳ ಮುತ್ತಿಗೆಯ ನಂತರ ರಾಜ ಈಶ್ವರಪ್ರಭು ಯುದ್ಧದಲ್ಲಿ ಕೊಲ್ಲಲ್ಪಟ್ಟರು. ಈ ದುಃಖದ ಸುದ್ದಿಯನ್ನು ಪಡೆದ ಮಲ್ಲಮ್ಮ ಶೀಘ್ರದಲ್ಲೇ ತನ್ನ ಮಹಿಳಾ ಸೈನ್ಯವನ್ನು ಹೋರಾಟಕ್ಕೆ ಕರೆದೊಯ್ದಳು. ಅವರ ಉತ್ಸಾಹಭರಿತ ನಾಯಕತ್ವದಲ್ಲಿ ಬೆಳವಡಿ ಪಡೆಗಳು ಕೋಟೆಯನ್ನು ಇನ್ನೂ 27 ದಿನಗಳವರೆಗೆ ರಕ್ಷಿಸಿದವು. ಇಡೀ ದಕ್ಷಿಣ ಭಾರತವನ್ನು ಗೆದ್ದಿದ್ದ ಶಿವಾಜಿ ಸೇನೆಯನ್ನು ಬೆಚ್ಚಿಬೀಳಿಸಿ ಹಿಮ್ಮೆಟ್ಟಿಸಿದರು. ಮಲ್ಲಮ್ಮ ತನ್ನ ರಾಜ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮುಂದುವರಿದಳು. ತನ್ನ ಸಹೋದರ ಸದಾಶಿವ ನಾಯಕನ ಬೆಂಬಲದೊಂದಿಗೆ ತನ್ನ ಮಗನಿಗೆ ಮಾರ್ಗದರ್ಶನ ನೀಡಿದಳು. ಬೆಳವಡಿ ಮಲ್ಲಮ್ಮನ ಈ ಸಾಹಸಗಾಥೆ ಇಂದಿಗೂ ನಾಡಿನ ಹೆಮ್ಮೆ, ಮಹಿಳಾ ಶೌರ್ಯದ ಸಂಕೇತವಾಗಿ ಉಳಿದಿದೆ.